ಸ್ನೇಹಿತರೆ, welcome to tractor Pragati YouTube ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ ಸ್ನೇಹಿತರೆ. ಇವತ್ತಿನ ಇದೊಂದು ವಿಡಿಯೋದಲ್ಲಿ ಸ್ನೇಹಿತರೆ, Balwan Balwan forty five H P tractor ಮಾರಾಟಕ್ಕೆ ಸಿದ್ಧವಾಗಿದೆ. ಇದಕ್ಕೂ ಮುನ್ನ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಸ್ನೇಹಿತರೆ. ಸಬ್ಸ್ಕ್ರೈಬ್ ಮಾಡಿಕೊಳ್ಳೋದ್ರಿಂದ ಪ್ರತಿದಿನ ನಾವು ಆಗಾಗ ಸೆಕೆಂಡ್ ಹ್ಯಾಂಡ್ ವಾಹನಗಳು ಮಾರಾಟಕ್ಕಿದ್ದು ಅಂದರೆ ಅವುಗಳ ವಿಡಿಯೋವನ್ನು ಅಪ್ಲೋಡ್ ಮಾಡ್ತಾ ಇರ್ತೇವೆ ಸ್ನೇಹಿತರೆ. ಅದಕ್ಕೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಸ್ನೇಹಿತರೆ. ಹಾಗೆ ನಿಮ್ಮ ಮುಂದೆ ಇದೆ ಸ್ನೇಹಿತರೆ, Balwan forty five H P ಸ್ನೇಹಿತರೆ. ಈ ಟ್ರ್ಯಾಕ್ಟರ್ನ ಮಾಡಲು ಎರಡು ಸಾವಿರದ ನಾಲ್ಕರ ಮಾಡಲ್ ಆಗಿದೆ ಸ್ನೇಹಿತರೆ. ಟ್ರ್ಯಾಕ್ಟರ್ ಬಂದು ಎರಡು ಸಾವಿರದ ನಾಲ್ಕರ ಮಾಡಲ್ ಆಗಿದ್ದು, ಟ್ರ್ಯಾಕ್ಟರ್ ಬಂದು ಸ್ನೇಹಿತರೆ, ಒಳ್ಳೆಯ ಗುಡ್ ಕಂಡೀಷನಲ್ಲಿ ಇಂಜನ್ ಆ್ಯಂಡ್ ಗೇರ್ ಬಾಕ್ಸು ಇದೆ ಸ್ನೇಹಿತರೆ. ಈ ಬಲ್ವಾನ್ ಟ್ರ್ಯಾಕ್ಟರ್ನ ಬಂದು ಸ್ನೇಹಿತರೆ, ಒಳ್ಳೆಯ ಗುಡ್ ಕಂಡೀಷನಲ್ಲಿದ್ದು, ಈ ಬಲ್ವಾನ್ ಟ್ರ್ಯಾಕ್ಟರ್ನ ಮಾರಾಟದ ಪ್ರೈಸು ಒಂದು ಲಕ್ಷ ಐವತ್ತು ಸಾವಿರ ಸ್ನೇಹಿತರೆ. ಓನರ್ ಪ್ರೈಸ್ ಬಂದು ಒಂದು ಲಕ್ಷ ಐವತ್ತು ಸಾವಿರ ಹೇಳ್ತಾ ಇದ್ದಾರೆ. ಇದೇನು ಫೈನಲ್ ಆಗೋದಿಲ್ಲ ಸ್ನೇಹಿತರೆ, ಇನ್ನೂ ಹೆಚ್ಚು ಕಡಿಮೆ ಆಗ್ಬೋದು ಸ್ನೇಹಿತರೆ. ಹಾಗಾದರೆ ಈ Balwan forty five H P tractor ಇರುವ ಲೊಕೇಶನ್ ನೋಡೋದಾದರೆ ಮುಧೋಳು ಸ್ನೇಹಿತರೆ. ಮುಧೋಳ್ ಲೊಕೇಶನಲ್ಲಿ ಈ Balwan forty five H P tractor ಮಾರಾಟಕ್ಕೆ ಸಿದ್ಧವಾಗಿದೆ. ನಿಮಗೇನಾದರೂ ಈ Balwan forty five H P tractor ಏನಾದರೂ ಬೇಕಾಗಿದ್ದರೆ ಓನರ್ಗೆ ಕಾಲ್ ಮಾಡಿ ಸ್ನೇಹಿತರೆ. ಓನರ್ ನಂಬರು ವಿಡಿಯೋದ ತೆಳಗಿರುವ ಡಿಸ್ಕ್ರಿಪ್ಷನಲ್ಲಿ ಓನರ್ ನಂಬರ್ ಇದೆ ಸ್ನೇಹಿತರೆ. ಆ ನಂಬರ್ಗೆ ಕರೆ ಮಾಡಿ ಖರೀದಿ ಮಾಡಿ. ಹಾಗೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಯಲ್ಲಿ ಸೆಕೆಂಡ್ ಹ್ಯಾಂಡ್ ಟ್ರ್ಯಾಕ್ಟರ್ ಏನಾದರೂ ಹುಡುಕ್ತಾ ಇದ್ದರೆ ಅವ್ರಿಗೆ ವಿಡಿಯೋನ ಶೇರ್ ಮಾಡಿ ಸ್ನೇಹಿತರೆ.